ಸಮಸ್ತ ನಾಡಿನ ಜನತೆಗೆ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷದಲ್ಲಿ ಏನು ಆಗಬಾರದಂತಹ ದುರ್ಘಟನೆಗಳು ಏನಾಯಿತೋ, ನಮ್ಮನ್ನೆಲ್ಲ ಮನಸ್ಸು ನೋವು ಕೊಡುವಂಥ ವಿಚಾರಗಳು. ಏನು ನಮ್ಮ ತಾಲೂಕಿನ ಶಾಲಾ ಮಕ್ಕಳು ಪ್ರವಾಸ ಕೈಗೊಂಡಿದ್ದ ವಿಷಯದಲ್ಲಿ ಮುರುಡೇಶ್ವರ ಬೀಚಲ್ಲಿ ಆಗಿದ್ದ ಘಟನೆ ಮತ್ತು ಗುಡಪಲ್ಲಿ ಕ್ರಾಸಲ್ಲಿ ಅತಿ ಭಯಂಕರವಾಗಿ ಏನು ಆಕ್ಸಿಡೆಂಟ್ ಆಗಿತ್ತು, ಅದರಲ್ಲಿ ಏನು ನಮ್ಮ ಬಡಪಾಯಿಗಳು ಮರಣ ಹೊನ್ನ ಮರಣ ಹೊಂದಿರ್ತಾರೆ. ಅನೇಕ ಇತ್ತೀಚೆಗೆ ನಡೆದಂತಹ, ಈ ತಿಂಗಳಲ್ಲಿ ನಡೆದಂತಹ ವಿಮಾನ ದುರಂತಗಳು, ಇಂಥವೆಲ್ಲ ಕಂಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಡಿನ ಜನತೆ ದುಃಖಿತಸ್ಥರಾಗಿದ್ದರು. ಆ ಥರ ಆಗದಿರ ಏನೋ ಆ ಭಗವಂತ ಸಮಸ್ತ ನಾಡಿನ ಎಲ್ಲ ಜನತೆಗೂ ಕೂಡ ಆ ದೇವರ ಆಶೀರ್ವಾದ ಇರಲಿ ಅಂತ ಕೋರುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯ. ಅದೇ ರೀತಿ ಸಮಸ್ತ ನಾಡಿನ ರೈತರಿಗೆ ಸರಿಯಾದ ಸಮಯಕ್ಕೆ ಮಳೆ, ಬೆಳೆ ಬೆಲೆಯಾಗಿ ಬೆಲೆ ತಕ್ಕಂಗೆ ರೈತರಿಗೆ ರೇಟ್ ಕೂಡ ಸಿಕ್ಕಿ ರೈತರ ಮುಖದಲ್ಲಿ ಸುಖವನ್ನು ತರಲಿ ಅಂತ. ಏನೇ ಆಗಿರ್ಲಿ, ನಮ್ದು ಕೋಲಾರ ಜಿಲ್ಲೆ ಅಂದ್ರೆ ಒಂದು ಮಾವಿನ ಫಸಲು, ಟಮೋಟ, ರೇಷ್ಮೆ ಇಂಥದ್ರಲ್ಲೆಲ್ಲ, ಹಾಲು, ಮುಖ್ಯವಾಗಿ ಹೈನುಗಾರಿಕೆಯಲ್ಲಿ ನಮ್ಮ ರೈತ ಬಾಂಧವರೆಲ್ಲ ಒಳ್ಳೆ ಅಭಿವೃದ್ಧಿಯನ್ನು ಒಂದು ರೈತರಿಗೆ ಮುಖದಲ್ಲಿ ಸುಖ ಬರಲಿ. ಹಂಗೆ ನಮ್ಮ ಭಾರತ ದೇಶದ ಗಡಿಯಲ್ಲಿ ಕಾಯುವ ಎಲ್ಲ ಸೈನಿಕರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳುತ್ತಾ ಹೊಸ ವರ್ಷದ ಹಾರ್ದಿಕ ಶುಭಾಶಯ.